ಬೇಸಿಗೆಗಾಲ ಆರಂಭ ಆಯಿತು ಅಂದ ತಕ್ಷಣ ಎಲ್ಲರ ತಟ್ಟೆಲೂ ಊಟದಲ್ಲಿ ಹಬ್ಬಬ್ಬ ನಂಚ್ಕೊಳ್ಳೋಕೆ ಈ ಹಣ್ಣು ಇರಲೇಬೇಕು. ಅದರಲ್ಲೂ ಕೂಡ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಕೂಡ ಎಲ್ಲರೂ ಚಪ್ಪರಿಸಿ ತಿನ್ನುವಂಥ ಹಣ್ಣು. ಹಲ್ಲೇ ಬೇಕಾಗಿಲ್ಲ ಇದು ತಿನ್ನೋಕ್ಕೆ, ಯಾಕೆಂದ್ರೆ ಬಾಯಿಗೆ ಇಟ್ಟ ತಕ್ಷಣ ಗುಳುಮ್ ಅಂತ ಆರಾಮಾಗಿ ಹಾಗೆ ಕರ್ಗ ಹೋಗ್ಬಿಡುತ್ತೆ. ಅಷ್ಟರ ಮಟ್ಟಿಗೆ ಎಲ್ಲರ ನೆಚ್ಚಿನ ಫೇವ್ರೆಟ್ ಹಣ್ಣು ಅಂತಂದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಈ ಹಣ್ಣು. ಆಲ್ರೆಡಿ ನಿಮ್ಗೆ ಯಾವ ಹಣ್ಣು ಅಂತ ಹೇಳಿ ಗೊತ್ತಾಗಿರುತ್ತೆ. ಎಸ್, ಅದೇ ನಮ್ಮ ಬೇಸಿಗೆಯ ರಾಜ ಅಥವಾ ಹಣ್ಣುಗಳ ರಾಜ ಏನಿದಾನೆ ಮ್ಯಾಂಗೋ ಈಗಾಗಲೇ ಮಾರ್ಕೆಟ್ಗೆ ಕೂಡ ಈಗಾಗಲೇ ಎಂಟ್ರಿಯನ್ನ ಕೊಟ್ಟಿದೆ. ಎಸ್, ಎಲ್ಲಾ ಸಮ್ಮರ್ ಟೈಮಲ್ಲೂ ಕೂಡ ಮಾರ್ಕೆಟ್ಗೆ ಎಂಟ್ರಿಯನ್ನ ಕೊಡ್ತಾನೆ. ಅದರಲ್ಲೂ ಕೂಡ ಮೇಕ್ರಿ ಸರ್ಕಲ್ ರೋಡ್ ಏನಿದೆ, ಆ ಮೇಕ್ರಿ ಸರ್ಕಲ್ ರೋಡ್ ನಲ್ಲಿ ಇದರದೇ ಆದಂತಹ ಮಳಿಗೆಗಳನ್ನ ಕೂಡ ಓಪನ್ ಮಾಡಲಾಗಿದೆ. ಒಂದ್ ನಾನೂರು ಮೀಟರ್ ವರೆಗೂ ಕೂಡ ಇದೇ ಮಳಿಗೆಗಳಿದೆ. ಇನ್ಯಾವ ಹಣ್ಣು ಸಿಕ್ಕಲ್ಲ ನಿಮ್ಗೆ. ಜಸ್ಟ್ ಫುಲ್ ಕಂಪ್ಲೀಟ್ ಆಗಿ ನೀವು ಎಲ್ಲಾ ವೆರೈಟೀಸ್ ಆಫ್ ಅಂದ್ರೆ ಮ್ಯಾಂಗೋದಲ್ಲಿ ಇರುವಂತಹ ಎಲ್ಲಾ ತರ ತರವಾದಂತಹ ತಳಿಗಳನ್ನ ಕೂಡ ನೀವು ಒಂದೇ ಕಡೆ ನೋಡ್ಬೋದು. ಜೊತೆಗೆ ಒಂದ್ ಸ್ವಲ್ಪ ಚೌಕಾಸಿ ಮಾಡಿಯೂ ಕೂಡ ನೀವು ಪ್ರೈಸ್ ನಲ್ಲಿ ತಗೋಬಹುದು. ಸೊ ಯಾವ್ಯಾವ ತರ ತಳಿಗಳ ಹಣ್ಣುಗಳಿದೆ, ಜೊತೆಗೆ ಎಲ್ಲೆಲ್ಲಿಂದ ಬರುತ್ತೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೂ ಕೂಡ ತಿಳ್ಕೊಳ್ಬೇಕು ಅನ್ನುವಂತಹ ಕುತೂಹಲ ಇರುತ್ತೆ. ಜೊತೆಗೆ ಪ್ರೈಸ್ ಯಾವ ರೀತಿ ಆಗಿದೆ, ಸೊ ಇದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತಾ ಹೋಗ್ತಾರೆ. ಇಲ್ಲಿನ ವ್ಯಾಪಾರಸ್ಥರು ಕೂಡ ನಮ್ಮ ಜೊತೆ ಇದ್ದಾರೆ, ಮಾತನಾಡ್ತಾ ಹೋಗ್ತಾರೆ. ಸೊ ಅವರನ್ನು ಕೂಡ ಮಾತನಾಡಿಸ್ತಾ ಹೋಗೋಣ. ಸರ್, ಯಾವ್ಯಾವ ರೀತಿಯಾದಂತಹ ತಳಿಯ ಹಣ್ಣುಗಳಿದೆ ಬಂದಿದೆ ಈ ಸಲ? ಅಂದ್ರೆ ಮ್ಯಾಂಗೋದಲ್ಲಿ ಯಾವ್ಯಾವ ರೀತಿಯಾದಂತಹ ತಳಿಗಳಿದೆ?
ಬಾದಾಮಿ ಇದೆ, ರಸ್ಪುರಿ ಇದೆ, ಸಿಂಧೂರ ಇದೆ, ಬೈಗಿನಬಳ್ಳಿ ಇದೆ, ಮಲ್ಗೋವಾ ಇದೆ.
ಹ್ಮ್ ಹ್ಮ್ ಓಕೆ. ಈಗ ನೀವು ಮಲ್ಗೋಬಾ ರಸ್ಪುರಿ ಅಂತ ಹೇಳಿದ್ರೆ ನಮ್ ವೀಕ್ಷಕರು ಗೊತ್ತಾಗಲ್ಲ ಯಾವ್ಯಾವ ಹಣ್ಣು ಅಂತ.
ಆಮೇಲೆ
ಒಂದೊಂದೇ ತೋರಿಸ್ತೀರಾ?
ಅದು ಅದು ಮಲ್ಗೋವಾ.
ಯಾವ್ದು ಇದಾ?
ಹಾಂ ಹೌದು, ಇದು ಬೈಗಿನಬಳ್ಳಿ, ಅದು ಮಲ್ಗೋವಾ, ಇದು ಬೈಗಿನಬಳ್ಳಿ.
ಇದು ಮಲ್ಗೋವಾ, ಇದು ಮಲ್ಗೋವಾ, ಇದು ಬೈಗಿಂಬಲ್ಲಿ, ಬೈಗಿಂಬಲ್ಲಿ.
ಹೌದು, ಬೈಗಿನಬಳ್ಳಿ ಪೈನಿಸ್ two twenty, two hundred.
ಸರ್, ಇದು ಮಲ್ಗೋವಾ ಎಷ್ಟಿದೆ price? Two twenty, two hundred ಇದೆ. ಸೊ ಇದು One sixty, one fifty.
ಇದು one sixty, one fifty.
ಇದು ಇದು ಯಾವ ಹಣ್ಣು?
ಇದು ಹಂಡ್ರೆಡ್ ಇದೆ. ಇದು ಸಿಂಧೂರ
ಸಿಂಧೂರ, ಅಂದ್ರೆ ಮಾವಿನ ಹಣ್ಣಲ್ಲ ಸಿಂಧೂರ ತಳಿ ಇದು.
ಮಾವಿನ ಹಣ್ಣು.
ಓಕೆ, ಅಲ್ಲಿ ಅಲ್ಲಿರೋದೆಲ್ಲ
ಅದು ಸಿಂಧೂರ, ಇದು ರಸ್ಪುರಿ.
ಓಕೆ
ಅದು ನೂರು ಐವತ್ತಿದೆ.
ಓಕೆ. ಈ ಕಡೆ ಈ ಕಡೆ ಓಕೆ ಓಕೆ, ನಾನು ಈ ಸೈಡ್ ಬರ್ತೇನೆ ರೀ.
ಆಮೇಲೆ ಆ ಮಲ್ಲಿಗೆ ಇದೆ ಅಲ್ಲಿ.
ಹಾ ಓಕೆ, ಯಾವ್ದು ಮುಂದೆ ಹೋಗ್ತಾ ತೋರಿಸ್ತಾ ಹೋಗಿ.
ಅದು ಇದು ಮಲ್ಲಿಗೆ ಇದೆ.
ಹಾ
ಇದು ನೂರ ಅರವತ್ತು ರೂಪಾಯಿ ಕೆ ಜಿ, ನೂರ ಐವತ್ತಕ್ಕೂ ಮಾಡ್ಕೊಳ್ಳೋಣ.
ಹ್ಮ್ ಮಾಡ್ಕೊಡ್ತೀರಾ? ಸೊ ಮೇಲ್ಗಡೆ ಇರೋದೆಲ್ಲ ಬಾದಾಮ್.
ಅದು ಬಾದಾಮು.
ಜಾಸ್ತಿ ಜನ ಯಾವ್ದು ಇಷ್ಟಪಡ್ತಾರೆ?
ಜಾಸ್ತಿ ಮಲ್ಗೋವಾ ತಿಂತಾರೆ, ಬ ಮಲ್ಲಿಗೆ ತಿಂತಾರೆ, ಬಾದಾಮಿ ತಿಂತಾರೆ, ವಾಪಸ್ ಅದು ತಿಂತಾರೆ.
ಹಾ ಹಾ ಬಾದಾಮ್ ಜಾಸ್ತಿ ಇಷ್ಟಪಡ್ತಾರೆ. ಓಕೆ, ಆ ಸೈಡ್ ಇರೋದೆಲ್ಲ
ಅದು ರಸ್ಪುರಿ ಕಾಯಿ.
ಓಕೆ.
ಆಮೇಲೆ ಅದು ಬಾದಾಮಿ ಇದೆ, ಸಿಂಧೂರ ಇದೆ.
ಹ್ಮ್ ಹ್ಮ್
ಆಮೇಲೆ ಇದೆ ಇದೇ ವೆರೈಟಿ ನಮ್ಮ ಹತ್ರ ಇರೋದು
ಯಾವ್ಯಾವ ರಾಜ್ಯಗಳಿಂದ ತರಿಸಿದ್ದೀರಾ ನೀವು ಈ ಹಣ್ಣುಗಳನ್ನ?
ಎಲ್ಲ. ಒಂದೊಂದು ಊರು, ಆಂಧ್ರ, ಸೇಲಂ, ಆಚೆ ಕಡೆಯಿಂದ ಬರ್ತೈತೆ ಎಲ್ಲ.
ಓಕೆ, ಸೊ ಕಳೆದ ಟೈಮ್ಗಿಂತ ಈ ಟೈಮಲ್ಲಿ ಯಾವ ರೀತಿ ಆಗಿದೆ ನಿಮ್ಗೆ ವ್ಯಾಪಾರ ಎಲ್ಲ?
ಹ್ಞೂ
ಚೆನ್ನಾಗ್ ಆಗ್ತಾ ಇದೆಯಾ?
ವ್ಯಾಪಾರ ಭಾನುವಾರ ಶನಿವಾರ ಚೆನ್ನಾಗಿರೋ ನಡೀತಾ ಇದೆ.
ಚೆನ್ನಾಗ್ ಆಗುತ್ತೆ.
ಹ್ಞೂ
ಸೊ ಏನು ಪೌಡರ್ ಏನು ಹಾಕಲ್ವಾ ನೀವು?
ಪೌಡ್ರ್ ಅಲ್ಲಿಂದ ಹಾಕ್ಸ್ ಬರುತ್ತೆ ಸ್ವಲ್ಪ. ಹಂಗೆ ಕಾಯಿ ತೊಗೊಂಡು ಬಂದರೆ ಹಂಗೆ ಇಲ್ಲಿ ಹಣ್ಣು ಹಾಕ್ಬಿಡ್ತೆ.
ಹ್ಮ್ ಇಲ್ಲಿ ಹೆಂಗ್ ಹಣ್ಣು ಮಾಡ್ತೀರಿ ನೀವು?
ಹಂಗೆ ಮಡಗಿದ್ರೆ ಹಣ್ಣು ಹಾಕ್ಬಿಡ್ತೆ. ಒಂದು ಎರಡು ಮೂರು ದಿವಸ ಬೇಕಾಯ್ತು, ಹಣ್ಣು ಆಗ್ಬಿಡ್ತೈತೆ.
ಹ್ಮ್ ಹ್ಮ್ ಓಕೆ
ಆಯ್ತು ಮೇಡಮ್, ಅಷ್ಟೇ.
ಓಕೆ ಜನರ ರಿಯಾಕ್ಷನ್ ಹೆಂಗಿದೆ, ಹೆಂಗೆ ಹೆಂಗ್ ಡಿಮ್ಯಾಂಡ್ ಮಾಡ್ತಾರೆ?
ಡಿಮಾಂಡು ಅಂದರೆ ಸ್ವಲ್ಪ ಒಂದು ನಿಮಿಷ. ಡಿಮಾಂಡ್ ಅಂದರೆ ಸ್ವಲ್ಪ ಅಲ್ಲಿಂದ ಲೋಡ್ ಬಂದಿಲ್ಲ ಅಂದ್ರೆ ಸ್ವಲ್ಪ ಡಿಮಾಂಡ್ ಆಗ್ತದೆ, ಇಲ್ಲಿ ರೇಟ್ ಹೆಚ್ಚಿಗೆ ಆಗ್ತದೆ.
ಈಗ ಎಷ್ಟು ದಿನ ಆಯ್ತು ನೀವು ಈ ಮಳಿಗೆಗಳನ್ನ?
ಇಲ್ಲೇ ಮಾಡೋದು ಒಂದು ಒಂದು ತಿಂಗಳಾಯಿತು.
ಒಂದ್ ತಿಂಗಳಾಯ್ತು. ಇನ್ನು ಎಷ್ಟು ದಿನದ ತನಕ ಇರತ್ತೆ?
ಹ್ಞೂ, ಇನ್ನೂ ಒಂದು ಎರಡು ತಿಂಗಳು ಇರುತ್ತೆ.
ಎರಡು ತಿಂಗಳು ಇರತ್ತೆ. ಚೆನ್ನಾಗಿ ಹೋಗ್ತಾ ಇದೆ ಹಾಗಾದ್ರೆ ವ್ಯಾಪಾರ ಎಲ್ಲ ಚೆನ್ನಾಗಿ ಆಗಿ ಹೋಗ್ತಾ ಇದೆ.
ಹಾಂ, ಹಂಗೆ ನಡೀತೈತೆ ವ್ಯಾಪಾರ.
ಓಕೆ, ಜನಗಳಿಗೆ ಗೊತ್ತಾಗಿದ್ಯಾ ಇಲ್ಲಿ ಇದೆ ಮೇಕರಿ ಸರ್ಕಲ್ ರೋಡಲ್ಲಿ ಮಳಿಗೆ ಇದೆ?
ಹಾಂ, ಹಂಗೆ ಹೋಗ್ತಾ. ಹಾಂ, ಗೊತ್ತಾಗ್ತಲ್ಲ, ಬರ್ಸ ಬರ್ಸ ಇಲ್ಲಿ ಹಾಕ್ತಾರಲ್ಲ, ಹಂಗಂದ್ರೆ ಗೊತ್ತಾಗ್ಬಿಡುತ್ತೆ ಎಲ್ಲರಿಗೆ.
ಹ್ಮ್ ಹ್ಮ್
ಬಂದರೆ ಇಳ್ಕೊಂಡು ಐದು ಕೆ ಜಿ ಹತ್ತು ಕೆ ಜಿ ಹಂಗೆ ತೊಗೊಂಡು ಹೋಗ್ತಾರೆ.
ನಿಮ್ಗೆ ಯಾವ ತಳಿದ ಇಷ್ಟ ತಿನ್ನ ತಿನ್ನಕ್ಕೆ ಯಾವ್ದು ತಳಿ?
ಯಾವುದು ಏನು ನಾವು ಯಾವ ಬೇಕಾದ್ರೆ ತಿನ್ಬೋದು, <laughs> ನನಗೆ ಯಾವುದು ಯಾವುದು ಇಷ್ಟ ಇದೆ ಅದು ತಿನ್ಬೋದು.
ನಿಮ್ದೇ ಅಂಗಡಿ, ಯಾವ್ದು ಬೇಕಾದ್ರೆ ಎತ್ಕೊಂಡು ತಿನ್ಬೋದು.
ಹ್ಞೂ, thanks.
Thank you thank you sir. ಬೇಸಿಗೆಗಾಲ ಆರಂಭ ಆಯ್ತು ಅಂತಂದ್ರೆ ಎಲ್ಲರೂ ಊಟದ ತಟ್ಟಲು ಅಬ್ಬಬ್ಬ ಈ ಹಣ್ಣು ಇರ್ಲೇಬೇಕು ನಂಚ್ಕೊಳ್ಳಕ್ಕೆ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಕೂಡ ಬಾಯಿಗೆ ಹಾಕಿದ್ರೆ ಸಾಕು, ಅಲ್ಲೇನ್ ಬೇಕಾಗಿಲ್ಲ, ಹಂಗೆ ಗುಳುಮ್ ಅಂತ ಸ್ವಾದ ಮಾಡ್ಬಿಡ್ಬೋದು. ಜೊತೆಗೆ ಈ ಹಣ್ಣಿನ ಘಮ ಹಬ್ಬ ಹೆಂಗೆ ಮೂಗಿಗೆ ತಾಕ್ತಾ ಇದೆ, ನೀವು ಕೂಡ ಗಮನಿಸ್ತಾ ಇರ್ಬೋದು ಈಗಾಗ್ಲೇ ಯಾವ ಹಣ್ಣಿರ್ಬೋದು ಅಂತ. ಘಮ ಹೆಂಗ್ ಮೂಗಿಗೆ ಬಡಿತಾ ಇದೆ ಅಂತಂದ್ರೆ ಹಬ್ಬ ಮೈ ಜುಮ್ ಅನ್ಸ್ಬೇಕು, ಕಿಕ್ ಅನ್ಬೇಕು, ಅಷ್ಟರ ಮಟ್ಟಿಗೆ ಇದರ ಘಮ ಇದೆ. ಎಸ್, ಈಗಾಗಲೇ ಗಮನಿಸ್ತಾ ಇದ್ದೀರಾ ಯಾವ ಹಣ್ಣು ಅಂತ ಹೇಳಿ ನಿಮ್ಗೆ ಗೊತ್ತಾಗಿರುತ್ತೆ. ಎಸ್, ಅದೇ ನಮ್ಮ ಬೇಸಿಗೆಯ ರಾಜ, ಹಣ್ಣುಗಳ ರಾಜ ಮ್ಯಾಂಗೋ. ಎಸ್, ಈಗಾಗಲೇ ನಾವು ಇದನ್ನ ಮೇಕ್ರಿ ಸರ್ಕಲ್ ನ ರೋಡ್ ನಲ್ಲಿ ಕೂಡ ನಾವು ಈ ಹಣ್ಣುಗಳ ಮೇಳವನ್ನ ಕೂಡ ಇಟ್ಕೊಂಡಿದ್ದಾರೆ. ಅಂದ್ರೆ ಕಂಪ್ಲೀಟ್ ಆಗಿ ಮ್ಯಾಂಗೋ ಮಳಿಗೆಗಳನ್ನ ಇಟ್ಕೊಂಡಿದ್ದಾರೆ. ಕಂಪ್ಲೀಟ್ ಆಗಿ ಈ ರೋಡ್ ಬಂದ್ರೆ ಸಾಕು ನಿಮ್ಗೆ ಬರೀ ಮ್ಯಾಂಗೋ, ಇನ್ಯಾವ ಹಣ್ಣು ಇಲ್ಲ, ಬರೀ ಮ್ಯಾಂಗೋ ಹಣ್ಣುಗಳ ಮಳಿಗೆಗಳನ್ನ ಕೂಡ ಗಮನಿಸಬಹುದು. ಜೊತೆಗೆ ಒಂದಷ್ಟು ವ್ಯಾಪಾರಸ್ಥರನ್ನ ಕೂಡ ನಾವು ಮಾತನಾಡಿಸ್ತಾ ಹೋಗೋಣ. ಯಾವ ರೀತಿಯಾಗಿದೆ ಈ ಬಾರಿಯ ಬೇಸಿಗೆಯಲ್ಲಿ ವ್ಯಾಪಾರ, ಯಾವ ರೀತಿಯಾಗಿದೆ, ಯಾವ ಯಾವ ರೀತಿಯಾದಂತಹ ತಳಿಗಳು. ಈಗ ಮಾವಿನ ಹಣ್ಣಲ್ಲೂ ಕೂಡ ಸಿಕ್ಕಾಪಟ್ಟೆ ವೆರೈಟೀಸ್ ಆದಂತಹ ತಳಿಗಳಿರುತ್ತೆ. ಸೊ ಎಲ್ಲೆಲ್ಲಿಂದ ತಂದಿದ್ದಾರೆ, ಇನ್ನೇನು ಒಂದೆರಡು ತಿಂಗಳಿದೆ ಅಷ್ಟೇ, ಬೇಸಿಗೆ ಮುಗ್ದೋಗ್ಬಿಡುತ್ತೆ. ಸೊ ಆಮೇಲೆ ನೀವು ತಿನ್ಬೇಕು ಅಂದ್ರೂ ಕೂಡ ಮ್ಯಾಂಗೋ ಸಿಗೋದಿಲ್ಲ. ಸೊ ಎಷ್ಟೆಷ್ಟಿದೆ ಪ್ರೈಸು ಎಲ್ಲದರ ಬಗ್ಗೆ ಕೂಡ ನಾವು ಮಾತನಾಡಿಸ್ತಾ ಹೋಗೋಣ. ಜೊತೆಗೆ ಒಂದ್ಸಲ ನೋಡ್ಕೊಂಬಿಡಿ ಯಾವ್ಯಾವ ರೀತಿಯಾದಂತಹ ತಳಿಗಳಿದೆ, ಯಾವ್ಯಾವ ರೀತಿಯಾದಂತಹ ಹಣ್ಣುಗಳಿದೆ ಅಂತ ಹೇಳಿ ಕೂಡ ಗಮನಿಸ್ತಾ ಇದ್ದೀರಿ. ಎಸ್, ವ್ಯಾಪಾರಸ್ಥರನ್ನ ಕೂಡ ಮಾತನಾಡಿಸ್ತಾ ಹೋಗೋಣ, ಯಾವ ಯಾವ ರಾಜ್ಯಗಳಿಂದ ಬಂದಿದೆ, ಹೇಗೆ ಏನು ಅಂತ ಹೇಳಿ. ಎಸ್, ನಮಸ್ತೆ ಆಂಟಿ, ಯಾವ ರೀತಿಯಾಗಿದೆ ವ್ಯಾಪಾರ ಎಲ್ಲ?
ಏನು ನಮಸ್ಕಾರ, ನೀವು ಜಯಂತಿ ಜಯಂತಿ ಹೆಸರು? ಹಾಂ, ಒಂದು ಒಂದು ಹಾಂ ಆಗುತ್ತೆ.
ಯಾವ ರೀತಿಯಾಗಿದೆ ವ್ಯಾಪಾರ ಎಲ್ಲ? ಚೆನ್ನಾಗಿ ಹೋಗ್ತಾ ಇದೆಯಾ? ಈಗ ನಮ್ಮ ವೀಕ್ಷಕರಿಗೆ ಆಂಟಿ ತಿಳಿಸ್ತಾ ಹೋಗಿ, ಈಗ ನಮ್ಮ ವೀಕ್ಷಕರಿಗೆ ಹೇಳ್ಬೇಕು ನೀವು ಯಾವ್ಯಾವ ರೀತಿಯಾದಂತಹ ಹಣ್ಣುಗಳು ತಂದಿದ್ದೀರಾ ನೀವು.
ಹ್ಞೂ ಹಾಂ, ಹೌದು, ಹಾಂ, ಹೇಳ್ತೀನಿ.
ಹ್ಮ್ ಯಾ ಯಾವ್ಯಾವ ರೀತಿಯಾದ ಹಣ್ಣುಗಳಿದೆ?
ಇದು ಬೇನಿಸ ಬೇನಿಸ ಇದೆ, ಮಲ್ಗೋವಾ.
ಹ್ಮ್
ಇದು ಮಲ್ಗೋವಾ வந்து சேலம் மல்கோவா.
ಓಕೆ.
இமாபர்சனு இது ದಸಾರಿ எல்லாம் யூபிலேருந்து வருது.
ಹ್ಮ್
இது அல்பன்சா வந்து மகாராஷ்டிரா.
ಓಕೆ.
ಓಕೆ, ಇದು ಯಾವ ಹಣ್ಣು?
ಮಹಾರಾಷ್ಟ್ರದಿಂದ ಬರ್ತೈತೆ. ಇದು ಅಲ್ಪನ್ಸ ಆಪೂಸ್ ಆಪೂಸ್ ರತ್ನಗಿರಿ ಆಪೂಸ್.
ಆಲ್ಫನ್ಸ್ ಆಪೂಸ್ ಆಪೂಸ್ ಅಂತ ತಳಿ ಇದು.
ಹಾಂ, ಆಪೂಸ್.
ಆ, ಎಲ್ಲಿಂದ ಬರುತ್ತೆ ಇದು?
ಇದು ಮಹಾರಾಷ್ಟ್ರ.
ಓ, ಮಹಾರಾಷ್ಟ್ರ.
ಹಾಂ, ಅಲ್ಲಿಂದ ಬರುದು.
ಹಾ ಹಾ ಓಕೆ.
ಇದು ಯು ಪಿಲಿಂದ ಬರುದು. ಇದು ಹಿಮಾ ಪರ್ಸನ್, ಹಿಮಾ ಪರ್ಸನ್.
ಹ್ಮ್ ಓಕೆ, ಎಲ್ಲಿದು?
ಹ್ಞೂ, ಇದು ಹಿಮಾ ಪರ್ಸನ್ you ಪಿಲಿಂದ ಬರುದು, ಯು ಪಿಲಿಂದ ಬರುದು.
ಯು ಪಿ ಇಂದ ಬರೋದು. ಓಕೆ. ಹಾ,
ಇದು ಬೇನಿಷಾ ಆಂಧ್ರವಿಲಿಂದ.
ಇದೆಲ್ಲ ಪ್ರೈಸ್ ಎಷ್ಟಿದೆ ಆಂಟಿ? ಈಗ ಇಷ್ಟು ಇದೆಲ್ಲ ತಳಿಗಳದ್ದು ತೋರಿಸಿದ್ರಲ್ಲ, ಪ್ರೈಸ್ ಎಷ್ಟು?
ಇದು ಇದು ಟೂ ಫಿಫ್ಟಿ போடுறாங்க.
ಹಾ,
ತ್ರೀ ಟೂ ಫಿಫ್ಟಿ ಇಲ್ಲ two thirty, last two hundred.
Two hundred.
ಹ್ಞೂ, ಹೌದು ಹೌದು ಹೌದು
ಚೌಕಾಸಿ ಮಾಡ್ಬೋದು ನಿಮ್ಮ ಹತ್ರ. ಹಾ, ಟೂ ಫಿಫ್ಟಿ ಹೇಳ್ತೀರ, ನಾವು ಇನ್ನೂರು ತರ್ಬೋದು ನಿಮ್ಮ ಹತ್ರ.
ಹೌದು ಹೌದು ಹೌದು, ನಮ್ಮ ಅಂಗಡಿಲಿ.
ಇದೆಲ್ಲ ಎಷ್ಟು ಇದು?
ಹಾಂ, ಇದು ತ್ರೀ ಹಂಡ್ರೆಡ್, ಟೂ ಫಿಫ್ಟಿ.
ಹ್ಮ್ ಹಾ, ತ್ರೀ ಹಂಡ್ರೆಡ್. ಜಾಸ್ತಿ ಯಾವ್ದು ಹಣ್ಣುಗಳಲ್ಲಿ ಜಾಸ್ತಿ ಯಾವ್ದು ಈ ತಳಿ ಇದೆ?
ಹಣ್ಣುಗೆಲ್ಲ ಒಳ್ಳೆ ಹಣ್ಣು ಜಾಸ್ತಿ ಇದ್ದೀನಿ.
ತ್ರೀ ಹಂಡ್ರೆಡ್.
ಹಾಂ, ಫುಲ್ಲು.
ಯಾವ್ದು ಇದು? ಹೆಸರೇನು ಹೇಳಿದ್ರಿ?
ಇದು ಹಿಮಾ ಪರ್ಸನ್, ಹಿಮಾ ಪರ್ಸನ್.
ಹಿಮಾ ಹಿಮಾ ಪರ್ಸನ್ ಅಂತ ಹಣ್ಣಿದ್ಯಾ ಆಂಟಿ?
ಹಾಂ, ಹಿಮಾ ಪರ್ಸನ್ ಹಣ್ಣು ಇದು.
ಹಾ, ಹಿಮಾ ಪರ್ಸನ್ ಅಂತೆ. ಮ್ಯಾಂಗೋದಲ್ಲಿ ಸಿಕ್ಕಾಪಟ್ಟೆ ಪ್ರೈಸ್ ಅಪ್ಪ ಇದು. ಮುನ್ನೂರು ರೂಪಾಯಿ ಅಣ್ಣ ಆಂಟಿ ಕೆಜಿ.
ಹೌದು ಹೌದು, ಟೂ ಫಿಫ್ಟಿ.
ಚೌಕಾಸಿ ಮಾಡಿದ್ರೆ ಟೂ ಫಿಫ್ಟಿ. ಚೌಕಾಸಿ ಮಾಡಿ ಆಂಟಿ ಹತ್ರ ಟೂ ಫಿಫ್ಟಿ.
ಹಾಂ ಹಾಂ, ಮೇಕೆ ಸರ್ಕಲ್ ರೋಡ್.
ಮೇಕ್ರಿ ಸರ್ಕಲ್ ರೋಡ್ ತಾನೇ ಇದು? ಹಾ, ಮೇಕ್ರಿ ಸರ್ಕಲ್ ರೋಡಲ್ಲಿ ಬಂದ್ರೆ ಆಂಟಿ ಅಂಗಡಿ. ನಿಮ್ಮ ಹೆಸರೇನು ಆಂಟಿ?
ಹಾಂ, ಜಯಂತಿ.
ಹಾ, ಜಯಂತಿ ಅವ್ರ ಅಂಗಡಿಲಿ ಬಂದ್ರೆ ಚೌಕಾಸಿ ಮಾಡ್ಬೋದು ನೀವು. ಸೊ ಮಾಡಿ ತಗೋದು.
ಹೌದು.
ಆಮೇಲೆ ಬೇರೆ ಬೇರೆ ಯಾವ್ಯಾವ ತರ ತಳಿ ಇದೆ ತೋರಿಸಿ.
ಹಾಂ, ಇದು ಬೇನಿಷಾ. ಇದು ಇದು ಆಂಧ್ರದಿಂದ.
ಇದು ಆಂಧ್ರದಿಂದ ಬಂದಿರೋದು.
ಒಳ್ಳೆ ಸ್ವೀಟ್. ಹಾಂ ಹಾಂ, ಹೌದು.
ಹಾ,
ಇದು ಒಳ್ಳೆ ಸ್ವೀಟ್. ಇದು ಸ್ವಲ್ಪ ರೇಟ್ ಕಮ್ಮಿ ಇದು.
ರೇಟ್ ಕಮ್ಮಿ ಅಂದ್ರೆ
ಹಾಂ, ಒನ್ ಫಿಫ್ಟಿಲಿಂದ one twenty last.
One twenty last.
ಹ್ಞೂ, ಆಮೇಲೆ ಟೇಸ್ಟ್ ನಮ್ಗೆ ಇದು ಅಲ್ಬನ್ಸಸ್ ಚೆನ್ನಾಗಿರುತ್ತೆ.
ಹ್ಮ್ ನಿಮ್ಗೆ ಯಾವ ಹಣ್ಣು ಇಷ್ಟ ಇದ್ರಲ್ಲಿ? ಟೇಸ್ಟ್ ಯಾವ್ದು ಚೆನ್ನಾಗಿರುತ್ತೆ? ಈ ಹಣ್ಣು ಇಷ್ಟನಾ?
ಹಾಂ,
ಓಕೆ. ಹಾ, ಮತ್ತೆ ಬೇರೆ ಬೇರೆ ತೋರಿಸಿ.
ಬೇರೆ ಕಾಳಪಾಡು ಐತೆ, ஆனால் ಕಾಳಪಾಡು ಇಲ್ಲ.
ಹ್ಮ್ ಬಾದಾಮಿ ಹಣ್ಣು ಅಂದ್ರೆ ಇದಾ?
ಇದು ಬಾದಾಮಿ. ಇದು ಇದು ಬಾದಾಮಿ, ಇದು ಬಾದಾಮಿ ಹಣ್ಣು.
ಹಾ ಹಾ ಮೊದ್ಲಷ್ಟು ಗಮನ ಇರಲ್ವಲ್ಲ ಹಣ್ಣುಗಳು ಯಾಕೆ?
ಕಮನ್.
ಮೊದ್ಲು ರೋಡ್ಗೆ ಹೊಡೆಯೋದು ಹಣ್ಣುಗಳು, ಮನೇಲಿ ಕಟ್ ಮಾಡಿದ್ರೆ ಸಾಕು.
ಹೌದು ಹೌದು. ಇದು ಸ್ವಲ್ಪ ಕಾಯಿ ಇಲ್ವಾ, ಹಣ್ಣು ಹಾಕಿದ್ರೆ ಸ್ಮೆಲ್ ಬರುದು.
ಹ್ಮ್ ಹ್ಮ್ ಸ್ಮೆಲ್ ಬರುತ್ತೆ ಹೇಳ್ತೀರಾ?
ಹಾಂ, ಇದು ಇವಾಗ ಕಾಯಿ, ಇದು ಹಾಫ್ ರೆಡಿಲಿ.
ಹ್ಮ್
ಇದು ಹಾಫ್ ರೆಡಿಲ ಸ್ವಲ್ಪ ಸ್ವಲ್ಪ ಹಣ್ಣು ಸಿಹಿ ಹುಳಿ ಹಂಗೆ.
ಓಕೆ. ಹ್ಮ್
ಹಣ್ಣು ಆಗ್ಬಿಟ್ಟು ಒಟ್ಟಿಗೆ ಸಿಹಿನಿ ಒಟ್ಟಿಗೆ.
ಓಕೆ. ಈಗ ಪೌಡ್ರ್ ಗಿವ್ಡ್ರ್ ಏನು ಹಾಕಲ್ಲ ಆಂಟಿ?
ಏನು ಹಾಕಲ್ಲ,
ಎಲ್ಲ ನ್ಯಾಚುರಲ್ ಆಗಿ ಹೆಂಗ್ ಹಣ್ಣು ಮಾಡ್ತೀರಿ ನೀವು?
ನೇಚರ್ ಎಲ್ಲ ನ್ಯೂಸ್ ಪೇಪರ್ ಮಡಗಿದ್ರೆ ಆಗುತ್ತೆ.
ಆಗತ್ತೆ. ನ್ಯೂಸ್ ಪೇಪರ್ ಇಟ್ರೆ ಸಾಕು, ಹುಲ್ಲು ಗಿಲ್ಲು ಏನು ಹಾಕಂಗಿಲ್ಲ.
ಹಾಂ, ಹೌದು, ಏನೂ ಇಲ್ಲ.
ಹ್ಮ್
ಹುಲ್ಲು ಹಾಕಿದ್ರೆ ಕೊಂಚ ಬೇಗ ಬರುದು.
ಹ್ಮ್
ಈ ಹುಲ್ಲು ಹಾಕಲ್ಲ ಅಂದರೆ ಈ ಥರ ಕಲರ್ ಬಂದ್ಬಿಡು ಸ್ವಲ್ಪ ಮೆತ್ ಮೆಲ್ಲಗೆ.
ಓಕೆ. ಈಗ ಇದ್ರದ್ದು ರೇಟ್ ಎಷ್ಟಿದೆ?
ಇದು ಬಾದಾಮಿ ಒಂದು ಒನ್ ಏಯ್ಟಿ ಇಲ್ಲಂದು one sixty, one fifty last.
ಮೊನ್ನೆ ಈಗ Starting rate ಎಷ್ಟು ಆಂಟಿ? Starting rate
ಹಾಂ, five hundred starting ರೇಟ್ಲ five hundred.
starting rate ಅಲ್ಲ ಆಂಟಿ, ಈಗ ಇದು ಇದೇ ಒನ್ ಫಿಫ್ಟಿ ಒನ್ ಅಂತಂದ್ರೆ ಸ್ಟಾರ್ಟಿಂಗ್
ಈಗ ಈಗ ಫಸ್ಟ್ ಸ್ಟಾರ್ಟ್ ಇಲ್ಲ, ಇವಾಗ ಒಂದು ತಿಂಗ್ಳಿಗೆ ಮುಂದೆ ಫೈವ್ ಹಂಡ್ರೆಡ್, ಫೋರ್ ಹಂಡ್ರೆಡ್. ಈ ಈಗ ಕಡಿಮೆ ಆಗಿದೆ.
ಇತ್ತು, ಈಗ ಕಡಿಮೆ ಆಗಿದೆಯಾ? ಓ ಹಾಗೆ, ಸರಿ ಸರಿ.
ಹಾಂ, ಆಯ್ತು.
ಆಮೇಲೆ ಮತ್ತೆ ಇನ್ಯಾವ್ದಿದೆ?
ಮತ್ತಿದು ಬೇನಿಷ ಇನ್ನು ಚಕ್ರ ಗುಡ್ಡಿ ಇದೆ, ಅದ ಹಿಮಾ ಪರ್ಸೆಂಟ್ ಅದು.
ಇದ್ಯಾವುದು? ಹಾ, ಅದೇ ಅಲ್ಲಿತ್ತಲ್ಲ ಅತ್ತಾನೆ ಆತ.
ಅದು ಇದು ಎಲ್ಲ ಒಂದೇ.
ಓಕೆ, ಈಗ ನಿಮ್ಮ ಅಂಗಡಿಲಿ ಎಷ್ಟು ತರ?
ಇದು ಇದರ ಎರಡು ಆಪೂಸು, ಇದು ಬಾದಾಮಿ ಇದು.
ಓಕೆ.
ಹಾಂ, ಅದು ಬೇನಿಷ, ಅದು ಇದು ಎಲ್ಲ ಬೇನಿಷ. ಇದು ಅದು ಸ್ವಲ್ಪ ದೊಡ್ಡ ಸೈಜು ಒನ್ ಫಿಫ್ಟಿ ಹಾಕ್ತಾರೆ, ಇದು ಒನ್ ಟ್ವೆಂಟಿ ಹಾಕ್ತಾರೆ ಚಿಕ್ಕದು.
ಹ್ಮ್ ಹ್ಮ್ ಈಗ ಜನ ಬರ್ತಾ ಇದ್ದಾರಾ? ಚೆನ್ನಾಗಿ ಬರ್ತಾ ಇದ್ದಾರಾ?
ಹಾಂ, ಸ್ವಲ್ಪ ಸರಿ ಗೊತ್ತಿಲ್ಲ, ನೀನೇ ಎಲ್ಲರಿಗೂ ತೋರಿಸ್ಬೇಕು.
ತಗೊಳ್ತಾ ಇದ್ದ ಗೊತ್ತಾಗ್ತಿಲ್ಲ ಜನಗೆ.
ಹಾಂ, ಜ ಗೊತ್ತಿಲ್ಲ. ಇದು ಇದು ವರ್ಷದ ಹಾಕಿದ್ದು.
ಹ್ಮ್
ಆ ಹಳೆ ಅಂಗಡಿ ಸ್ವಲ್ಪ ಮುಂದ್ಗಡೆ ಮುಂಡ್ರೆಟ್ಟು ಪಾಳ್ಯ ಫನ್ವಲ್.
ಹ್ಮ್ ಹ್ಮ್
ಇವಾಗ ಫನ್ವಲ್ಗಿಟ್ಟ ಅಲ್ಲಿ ಇಲ್ಲ, ಇಲ್ಲಿ ಸ್ವಲ್ಪ ಹಿಂದ್ಗಡೆ ಹಾಕಿದ್ದು.
ಅಲ್ಲ, ಈಗ ಜಾಸ್ತಿ ಜನ ಈಗ ಮ್ಯಾಂಗೋ ತಿಂತಾ ಇಲ್ಲ.
ಹಾಂ, ತಿಂತಾರೆ, ಗೊತ್ತಿಲ್ಲಲ್ಲ, ದಾರಿ ಗೊತ್ತಿಲ್ಲವಲ್ಲ, ಗೊತ್ತಾಗಿದ್ರೆ ಬರ್ತಾರೆ.
ಹ್ಮ್ ಹಾ ಓಕೆ
ನೀವು ಯೂಟ್ಯೂಬ್ಲಿ ಹಾಕಿದ್ರೆ ಬರ್ತಾರೆ.
ಓಕೆ, ಅದು thank you aunty.
ಹಾಂ, ಮಾರ್ಕೆಟ್ ರೋಡ ಇಲ್ಲಿ ರೇಟ್ ಕಡಿಮೆ, ಸಿಟಿ ಮಾರ್ಕೆಟ್ ರೋಡ ಇಲ್ಲಿ ರೇಟ್ ಕಡಿಮೆ.
ಹಾ, ಮಾರ್ಕೆಟ್ಗಿಂತನೂ ಹಾ ಕಡಿಮೆ ಇದೆ ಅಂತೀರಾ?
ಹೌದು,
ಹಾಗಾದ್ರೆ ನಮ್ಮ ಈಗ ವೀಕ್ಷಕರು ಬಂದ್ರೆ ಅವ್ರಿಗೆಲ್ಲ ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ, ಕಮ್ಮಿ ಮಾಡಿ ಕೊಡ್ತೀನಿ ಬನ್ನಿ.
ಹಾ ಸರಿ aunty, thank you thank you.
ಆಯ್ತು.
ಹೇಳಿ.
Mango ಎಷ್ಟು ಕೆ ಜಿ ತಗೊಂಡ್ರಿ ಅಂಕಲ್?
ಈಗ ಮೊನ್ನೆಗೆ ಸದ್ಯಕ್ಕೆ ತಿನ್ನಕ್ಕೆ ಟೂ ಕೆ ಜಿ ತಗೊಂಡೆ.
ಟೂ ಕೆ ಜಿ ತಗೊಂಡ್ರಿ. ಭಾಳ ಇಷ್ಟನಾ ಮ್ಯಾಂಗೋ?
ಭಾಳ. ಆಮೇಲೆ ಹಿಮಾಯತ್ ಅಂತ ಬರುತ್ತೆ, the best quality in the mango.
ಹಾಂ ಹಾಂ Mango. ಇನ್ನು ನೀವೀಗ ಯಾವ ತಳಿಯ ಮಾವಿನ ಹಣ್ಣು ತಗೊಂಡ್ರಿ?
ಈಗ ಅದೇ Himayat two eighty rupees per K G, per K G.
ಹಾಂ, two eighty rupees K G. Okay, ಈ ಮನೇಲಿ ಎಷ್ಟು ಜನ ಇದ್ದೀರಿ?
ಇಬ್ಬರು, ನಾನೇ ಮೊಮ್ಮಗಳ, ಇದು ಸಾರಿ ಸೊಸೆ, ನಾನು ಸೊಸೆ ಒಂದೇ ಟೈಮ್ನಲ್ಲಿ ಟೇಬಲ್ನಲ್ಲಿ ಇಟ್ಕೊಳ್ಳಿ.
ಇಬ್ರಿಗೇನೆ ಎರಡು ಕೆ ಜಿ ಸಾ ಜಾಸ್ತಿ ಆಗ್ಲಿ.
ಮಗ ಇದ್ದಾನಲ್ಲ, ಮಗ ಇದ್ದಾನೆ, ಸೊಸೆ ಇದ್ದೀನಿ, ನಾನಿದ್ದೀನಿ, ಟೇಬಲ್ನಲ್ಲಿ ಇದ್ದರೆ.
ಹಾಂ ಹಾಂ ಹ್ಞೂ ಊಟಕ್ಕೆ ನಂಚ್ಕೊಳಕ್ ಬೇಕೇ ಬೇಕು ನಿಮ್ಗೆ ಹಾಗಾದ್ರೆ.
ಹೌದು, ಮಧ್ಯಾಹ್ನ ಬೇಕೇ ಬೇಕು ಊಟಕ್ಕೆ, ಊಟ ಜೊತೆಗೆ ಬೇಕೇ ಬೇಕು.
ಓ ಮಾವು ಜಾಸ್ತಿ.
ಇದು ಸೀಸನ್ ಆಗ್ತಂಕ
ಹಾಂ, ಈಗ ಇದು ಎರಡನೇ ಸಲನ ತಗೊಳ್ತಾ ಇರೋದು, ಒಂದನೇ ಸಲನ?
ಮೂರು ನಾಲ್ಕು ಸಲ ಜಾಸ್ತಿ ಆಯಿತು.
ಜಾಸ್ತಿ.
ಒಂದು ಹತ್ತು ಕೆ ಜಿ ತಗೊಂಡು ಹೋದೆ. ನನಗೆ ನಾಲ್ಕು ಮಕ್ಕಳು, ಅವ್ರವ್ರ ಗಂಡಸಕ್ಕೆ ತಗೊಂಡೋದೆ.
ಹ್ಞೂ ಹ್ಞೂ
ಈಗ ನಾನು ಈಗ ನಾನು ಕೂತ್ಕೊಳ್ಳೋಕೆ ತಿನ್ನೋಕೆ ತಗೊಂಡು ಹೋಗ್ತಾ ಇದ್ದೀನಿ.
ಇಲ್ಲಿವರೆಗೂ ಎಷ್ಟು ಕೆ ಜಿ ತಗೊಂಡಿರ್ಬೇಡ ನೀವು?
More than forty, thirty six thirty six K G
Thirty six K G ಇಲ್ಲಿವರೆಗೂ ತಗೊಂಡು ನೀವು ತಗೊಂಡು ತಿಂದಿರೋದು.
K G six time six time.
ಇನ್ನು ಎಷ್ಟು ಕೆ ಜಿ ತಗೊಳ್ತೀರಾ ಸೀಸನ್ ಮುಗಿಯೋವರೆಗೂ?
ನೋಡೋಣ, ಬದುಕಿದ್ದೀನಿ, ಇನ್ನೂ ಬದುಕಿದ್ರೆ ತಿಂತೀನಿ.
ಚೆನ್ನಾಗಿರಿ ಅಂಕಲ್, ನೀವು ಯಾಕೆ ಹಂಗಂತೀರಿ? ಚೆನ್ನಾಗಿರಿ.
ಬದುಕಿದ್ದೀವಿ, ಬದುಕಿದ್ರೆ ತಿಂತೀವಿ ಅಷ್ಟೆ.
ಹ್ಮ್ ಹಣ್ಣುಗಳಲ್ಲಿ ಯಾವ್ದು ತುಂಬಾ ಇಷ್ಟ ನಿಮ್ಗೆ?
ನನಗೆ ಇದೆ ಹಿಮಾಯತ್
ಹಾ, ಅಲ್ಲ, ಹಣ್ಣುಗಳಲ್ಲಿ ಕಂಪ್ಲೀಟ್ ಆಗಿ ಎಲ್ಲಾ ಹಣ್ಣುಗಳಲ್ಲಿ ತುಂಬಾ ಇಷ್ಟ ಮ್ಯಾಂಗೋ ತುಂಬಾ ಇಷ್ಟ.
ಮ್ಯಾಂಗೋ. ಮ್ಯಾಂಗೋ ಆ್ಯಪಲ್ ತಿನ್ನೋದೇ ಇಲ್ಲ ನಾನು.
ಯಾಕೆ ಎಲ್ಲರೂ ಮ್ಯಾಂಗೋನ ತುಂಬಾ ಇಷ್ಟಪಡ್ತಾರಲ್ಲ, ಕಾರಣ ಏನಿರ್ಬೋದು?
ಕಾರಣ ಏನಂದ್ರೆ, ದಿನ ಸಿಕ್ಕಿದ್ರೆ ಮರ್ತೋಗ್ಬಿಡ್ತಾರೆ, ವರ್ಷಕ್ಕೊಂದ್ಸತಿ ಸಿಕ್ಕೋದು.
ಹ್ಮ್ ಹಾ ಹಾ
ಹೋಗ್ತಂಗ ತಿನ್ಬಿಡೋಣ, ತಿನ್ಬಿಡ್ತೀವಿ ಅಷ್ಟೇ.
ಅದಕ್ಕೋಸ್ಕರ.
ಆಮೇಲೆ ಹೋಗಿದ್ರೆ ಒಂದೊಂದು ವರ್ಷ ಆಗ್ಬೇಕಲ್ಲ ಮತ್ತೆ ಬರೋಕ್ಕೆ.
ಹ್ಮ್ ಹ್ಮ್ ಈಗ ಮೊದ್ಲಷ್ಟು ಗಮನ ಇರಲ್ವಲ್ಲ ಅಂಕಲ್, ಈ ಕಾರಣ ಏನಿರ್ಬೋದು? ಈಗ ಮೊದ್ಲು ರೋಡ್ಗೆ ಹೊಡೆಯೋದು, ಮನೇಲಿ ಕಟ್ ಮಾಡಿದ್ರೆ ರೋಡ್ಗೆ ಹೊಡೆಯೋದು ಘಮ, ಈಗ ಅಷ್ಟು ಘಮ ಘಮ ಅನ್ನೋದೇ ಇಲ್ಲ ಅಷ್ಟು.
ಅದೆಲ್ಲ ಅದೆಲ್ಲ ಒರಿಜಿನಲ್, ಇದು ಕೆಮಿಕಲ್, ಅಷ್ಟೇ ಡಿಫ್ರೆನ್ಸ್.
ಹ್ಮ್ ಈಗ ಪೌಡ್ರ್ ಎಲ್ಲ ಹಾಕ್ತಾರೆ ಮಾಡ್ತಾರೆ ಅಂತಾರೆ,
ಎಲ್ಲ chemical, ninety nine percent chemical, ninety nine chemical.
ಅದೀಗ ಅದನ್ನ ಹೆಂಗ್ ಕಂಡು ಹಿಡ್ಕೊಳ್ತೀರಾ ಹೋಗ್ಲಿ ನೀವು?
ಏನು ಕನ್ನಡಕ್ಕೆ ಸಾಧ್ಯನೇ ಇಲ್ಲ. ಇದು ನೋಡಿ, ವಾಟರ್ ಮೆಲನ್ನು ಕಟ್ ಮಾಡಿ ನೀವು, ವಾಟರ್ ಮೆಲನ್ ತಗೊಂಡು ಕಟ್ ಮಾಡಿ, ಹೋಲ್ ಇರುತ್ತೆ.
ಹ್ಮ್ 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 ಹ್ಮ್
ಹೋಲ್ ಇರೋ ವಾಟರ್ ಮೆಲನ್ ಬಂದ್ಬಿಟ್ಟು ಕೆಮಿಕಲ್, ಒರಿಜಿನಲ್ ಇಲ್ಲ ಅದು.
ಹ್ಮ್ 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 ಹ್ಮ್
ಹೋಲ್ ಇಲ್ಲ ಅಂದರೆ ಒರಿಜಿನಲ್. ವಾಟರ್ ಮೆಲನ್ ಕಟ್ ಮಾಡಿ ನೋಡಿ, ಸಿಕ್ಕತ್ತೆ ನಿಮಗೆ ಹೋಲ್.
ನೀವು ಏನೋ ಏನೋ ಕಂಡು ಹಿಡ್ಕೊಂಡಿದ್ದೀರಾ ಹೇಗಿದ್ರೆ ಅದು ಒರಿಜಿನಲ್, ಇಲ್ಲ ಅಂದ್ರೆ.
ಹೌದು, ವಾಟರ್ ಮೆಲನ್ನಲ್ಲಿ ಹೋಲ್ ಬರುತ್ತೆ, ಆ ಹೋಲ್ ಇದ್ರೆ ಕೆಮಿಕಲ್ ಅದು.
ಹ್ಮ್ ಓಕೆ, ಈಗ ಇದನ್ನ ಹೆಂಗ್ ಕಂಡುಹಿಡಿತೀರ ನೀವು?
ವಾಸನೆ, ಸ್ಮೆಲ್ ಸ್ಮೆಲ್
ವಾಸನೆ. ಓಕೆ, ಈಗ ಘಮ ಅಂತ ಇದೆಯಾ ನಿಮಗೆ ಸ್ಮೆಲ್?
ನನಗೆ ಸ್ಮೆಲ್ ಇದ್ದೇ ಇರುತ್ತೆ, ಅದಕ್ಕೆ ಆಲ್ಟರ್ನೇಟ್ ಇಲ್ವಲ್ಲ.
ಓಕೆ ಓಕೆ
ಏನಿದೆ ಆಲ್ಟರ್ನೇಟ್? ನಮಗೆ ತಿನ್ನಕ್ಕೆ ಬೇಕು, ಅವ್ರು ಮಾರಬೇಕು, ಅವ್ರಿಗೂ ಅರ್ಜೆಂಟ್ ನಮಗೂ ಅರ್ಜೆಂಟ್, ಒಟ್ಟಿಗೆ ಆಗ್ಬಿಡುತ್ತೆ ಸರಿಯಾಗಿ.
ಹ್ಮ್ ಹ್ಮ್ okay okay thank you uncle.
ನಾವು ನಾವು ಅದು ಕಾಯಿ ಇದು ಹಣ್ಣಾಗ್ದಂಗೆ ನಾವು ಕಾಯಕ್ಕೆ ಸಾಧ್ಯ ಇಲ್ಲ. ಇವ್ರು ಇಟ್ಕೊಂಡು ದುಡ್ಡು ಹಾಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ.
Okay,
ಇವರೋ ಮಾರಿ ಹೋಗ್ಬೇಕು, ನಾವು ತಿನ್ಬೇಕು.
ಈಗ ಬರೀ ನೀವು ಹಣ್ಣು ಮಾತ್ರ ತಗೊಳ್ಳೋದಾ, ಕಾಯಿ ತಗೊಳಲ್ವಾ?
ಹಣ್ಣು ಮಾರ ಕಾಯಿ ತಗೊಂಡು ಅದೆಲ್ಲ ಉಪ್ಪಿನಕಾಯಿ ಮಾಡೋರೆಲ್ಲ ಹೋಗ್ಬಿಟ್ರು.
ಉಪ್ಪಿನಕಾಯಿ ಮಾಡೋದು ಆ ಥರ ಏನಿಲ್ಲ ಇದೀರಾ ನೀವು? ಅಷ್ಟು ಫೇವ್ರೇಟಾ ನಿಮ್ಗೆ ಮ್ಯಾಂಗೋ ಅಂದ್ರೆ?
ಹೌದು, ಬಾದಾಮಿ. ಹೌದು, ಮ್ಯಾಂಗೋ ಅಂದರೆ ತುಂಬ ಇಷ್ಟ. ಅದರಲ್ಲೂ ಬಾದಾಮಿ ಅಂದರೆ ತುಂಬ ಇಷ್ಟ. ಚೆನ್ನಾಗಿದೆ, ತುಂಬ ಹಣ್ಣು ಟೇಸ್ಟಾಗಿದೆ, ಕಲರಾಗಿದೆ.
ಹಾ ಹ್ಮ್ ನೀವು ಮನೆಗೆ ಹೋಗೋಷ್ಟು ಕಾಯ್ಲಿಲ್ಲ.
ಮನೆಗೆ ಹೋಗೋಕೆ ಮುಂಚೆ ಟೇಸ್ಟ್ ನೋಡ್ಕೊಂಡು ಹೋಗೋಣ ಅಂತ.
ಹೌದಾ?
ಹಾಂ, ನಾಲ್ಕು ಕೆ ಜಿ ತಗೊಂಡಿದ್ದೀವಿ.
ಎಷ್ಟು ಕೆಜಿ ಎಷ್ಟು ಕೆಜಿ ತಗೊಂಡ್ರಿ? ಹಾ
ಸೊ ಅದು ನಮ್ಮ ಮಗಳು, ಅವರು ಮೊಮ್ಮಕ್ಕಳೆಲ್ಲ ಇದ್ದಾರೆ, ಅವ್ರಿಗೆ.
ಹಾ ನಿಮ್ಮ ಮನೇಲಿ ಎಲ್ಲರಿಗೂ ಇಷ್ಟನಾ ಮ್ಯಾಂಗೋ ಅಂದ್ರೆ?
ಹಾಂ, ಮ್ಯಾಂಗೋ ಅಂದರೆ, ಅದರಲ್ಲೂ ಬಾದಾಮಿ ಅಂದರೆ ತುಂಬ ಇಷ್ಟ.
ಓಕೆ, ಈಗ ಬಾದಾಮಿನೇ ನಾಲ್ಕು ಕೆಜಿ ತಗೊಂಡ್ರಾ?
ಹ್ಞೂ, ನಾಲ್ಕು ಕೆ ಜಿ ತೊಗೊಂಡು.
ಎಷ್ಟು ಒಂದ್ ಕೆಜಿ ಬಾದಾಮಿ?
ಅವರು ನೂರ ಎಂಬತ್ತು ಹೇಳಿದ್ರು, ನಾವು ಚೌಕಾಸಿ ಮಾಡಿ ನೂರ ಐವತ್ತರಂಗೆ ಹಾಕ್ಕೊಟ್ಟಿದ್ದಾರೆ.
ಹಾ, ನೀವು ಚೌಕಾಸಿ ಎಷ್ಟು ಕೊಟ್ಟು ನಾಲ್ಕು ಕೆಜಿ ತಗೊಂಡ್ರಿ.
ನಾಲ್ಕು ಕೆ ಜಿ ತೊಗೊಂಡಿದ್ವಿ.
ಸರ್, ಈಗ ಮೊದ್ಲಷ್ಟು ಘಮ ಬರಲ್ವಲ್ಲ ಹಣ್ಣುಗಳೆಲ್ಲ?
ಇಲ್ಲ, ತುಂಬ ಟೇಸ್ಟಾಗಿದೆ, ಘಮಾಗಿದೆ.
ಟೇಸ್ಟ್ ಇದೆಯಾ? ಟೇಸ್ಟ್ ಮಾಡೇ ತಗೊಳ್ಳೋದು ನೀವು ಹಣ್ಣುಗಳನ್ನೆಲ್ಲ?
ಹೌದು ಹೌದು, ಟೇಸ್ಟ್ ಮಾಡಿ. ಹೌದು, ಎಲ್ಲನೂ ಇಲ್ಲ, ಅದರಲ್ಲೂ ಇದು ಬಾದಾಮಿ ತುಂಬ ಟೇಸ್ಟಾಗಿದೆ, ಚೆನ್ನಾಗಿದೆ.
ಓಕೆ, ಈಗ ಸರ್ ಮೊದ್ಲಷ್ಟು ಕ್ವಾಲಿಟಿ ಇಲ್ಲ ಹಣ್ಣುಗಳಾಗ್ಲಿ ಪದಾರ್ಥಗಳಾಗ್ಲಿ ಅಂತ ಹೇಳ್ತಾರೆ, ಸೊ ನಿಮ್ಗೆ ಏನ್ ಅನ್ಸುತ್ತೆ?
ಬಾದಾಮಿ ಇವಾಗಿನ ಕಾಲಕ್ಕೆ ತಕ್ಕಂತೆ ಇವಾಗಿನ ಈ ಕೆಮಿಕಲ್ಸ್ ಅದು ಇದು ಎಲ್ಲ ಮಿಕ್ಸ್ ಮಾಡಿರೋದ್ರಿಂದ ಸ್ವಲ್ಪ ಕಡಿಮೆ ಟೇಸ್ಟ್ ಇರುತ್ತೆ.
ಹ್ಮ್
ಆದರೆ ಇರೋದ್ರಲ್ಲಿ ಬಾದಾಮಿ ತುಂಬ ಚೆನ್ನಾಗಿದೆ.
ಓಕೆ, ಅದೇನು ಎಲ್ರು ಬಾದಾಮಿ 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 ಹಣ್ಣು ಅಂತಾರಲ್ಲ, ಅದೇನು ಅದೇನ್ ಗಮ್ಮತ್ತಿದೆ ಬಾದಾಮಿಲಿ?
ಬಾದಾಮಿ ತುಂಬ, ಅದು ಹೆಸರೇ ಬಾದಾಮಿ ಅಂದ್ಬಿಟ್ಟು, ಬಡವರ ಬಾದಾಮಿ ಅಂತೇಳಿ ಕೇಳಿದೀವಲ್ಲ, ಆ ಥರ ಇದು ಬಾದಾಮಿ ತುಂಬ ಹಣ್ಣಿಗೆಲ್ಲ ರಾಜ.
ಹ್ಮ್ ಹ್ಮ್
ಮಾವಿನ ಮಾವಿನ ಬಾದಾಮಿ ಹಣ್ಣಿಗೆಲ್ಲ ರಾಜ.
ಓಕೆ, ಹೌದು.
ಅದರಲ್ಲೂ ಬಾದಾಮಿ ತುಂಬ ಚೆನ್ನಾಗಿದೆ.
ಈ ವರ್ಷದಲ್ಲಿ ಈಗ ಇಲ್ಲಿವರೆಗೂ ಕೂಡ ಎಷ್ಟು ಕೆಜಿ ತಗೊಂಡಿದ್ದೀರಾ ನೀವು ಹಣ್ಣುಗಳು?
ಈ ವರ್ಷದಲ್ಲಿ ಇದು ಹನ್ನೆರಡನೇದು, ಹನ್ನೆರಡನೇ ಕೆ ಜಿ, ಹನ್ನೆರಡನೇ ಸಲ ಅಂದರೆ ಹನ್ನೆರಡು ಕೆ ಜಿ ತೊಗೊಂಡಿದ್ದೀವಿ.
ಹನ್ನೆರಡನೇ ಸಲ ತಗೊಂಡಿದ್ರಿ, ಇನ್ನೂ ತಗೊಳ್ಳೋ ಪ್ಲಾನ್ ಇದೆ?
ಪ್ಲ್ಯಾನ್ ಇದೆ.
ಹ್ಮ್
ಅಂದರೆ ಬಾದಾಮಿ ಅಂದರೆ ತುಂಬ ಇಷ್ಟ.
ಓಕೆ, ನೆಕ್ಸ್ಟ್ ಬಂದ್ರೆ ನೀವು ಬಾದಾಮಿನೇ ತಗೊಳ್ಳೋದು.
ಬಾದಾಮಿ ನಾವು ಎಷ್ಟಿಗೆ ಮನೆಯಲ್ಲಿ ಇಷ್ಟಪಡೋದು ಬಾದಾಮಿ.
Okay, thank you sir, thank you.
ಹ್ಞೂ, ಚೆನ್ನಾಗಿದೆ. Okay.
ವೀಕ್ಷಕರೇ, ಇಲ್ಲಿವರೆಗೂ ಕೂಡ ನೋಡಿದ್ರಿ ಅಲ್ವಾ, ಮೇಕ್ರಿ ಸರ್ಕಲ್ ರೋಡ್ನಲ್ಲೇ ಇರೋದು. ನಾನೂರು ಮೀಟ್ರ್ವರೆಗೂ ಕೂಡ ಸುಮಾರು. ಎಸ್, ಮಾವಿನ ಹಣ್ಣಲ್ಲಿ ಯಾರಿಗೆ ತುಂಬಾ ಪ್ರೀತಿ ಇದೆ ಅಥವಾ ಯಾರಿಗೆ ತಿನ್ಬೇಕು, ಈ ಸಲ ಇನ್ನೂ ಯಾರು ತಿಂದಿಲ್ಲ ಅಂತ ಹೇಳಿ ಅನ್ಕೊಳ್ಳೋರು ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಜೊತೆಗೆ ತುಂಬಾ ವೆರೈಟೀಸ್ ತಳಿಗಳು ಕೂಡ ತುಂಬಾ ತುಂಬಾ ಬೇರೆ ಬೇರೆ ರಾಜ್ಯಗಳಿಂದಲೂ ಕೂಡ ತಂದಿದ್ದಾರೆ. ಕಡಿಮೆ ರೇಟ್ಗೂ ಕೂಡ, ಮಾರ್ಕೆಟ್ ರೇಟ್ಗಿಂತಲೂ ಕೂಡ ನಿಮಗೆ ಕಡಿಮೆ ರೇಟ್ನಲ್ಲಿ ಕೂಡ ಇಲ್ಲಿ ನಿಮಗೆ ಹಾಕೊಡ್ತಾರೆ. ಸೊ ಇನ್ನೂ ಕೂಡ ಅಯ್ಯೋ ಮ್ಯಾಂಗೋನೇ ತಿಂದಿಲ್ಲ ಈ ಸೀಸನಲ್ಲಿ ನಾನು, ಇನ್ನೇನು ಇನ್ನೊಂದೆರಡು ತಿಂಗಳು ಮುಗ್ದೇ ಹೋಗುತ್ತೆ, ಮ್ಯಾಂಗೋನೋ ತಿಂದಿಲ್ಲ ಅಂತ ಹೇಳಿ ಯಾರೆಲ್ಲ ಬೇಜಾರು ಮಾಡ್ಕೊಳ್ತಾ ಇದ್ದೀರಾ, ಸೊ ತಿನ್ಬೇಕು ಅಂತ ಹೇಳಿ ಆಸೆ ಇದ್ದವರು ಅಥವಾ ಕಡಿಮೆ ಬೆಲೆಗೆ ಸಿಗುತ್ತಾ ಇಲ್ವಾ ಅಂತ ಹೇಳಿ ಡೌಟ್ ಏನು ಇಟ್ಕೊಳ್ಬೇಡಿ. ಯಾಕೆಂದ್ರೆ ಕಡಿಮೆ ಬೆಲೆಗೆ ಒಂದು ಸ್ವಲ್ಪ ಚೌಕಾಸಿ ಮಾಡಿ ಕೂಡ ನೀವು ತಗೊಳ್ಬೋದು. ಹಾಗಿದ್ರೆ ತಡ ಯಾಕೆ, ನೀವು ಕೂಡ ಮೇಕ್ರಿ ಸರ್ಕಲ್ ರೋಡ್ನಲ್ಲಿ ಇರುವಂತಹ ಈ ಒಂದು ಮಳಿಗೆಗಳಿಗೆ ವಿಸಿಟ್ ಮಾಡುವಂತಹ ಮೂಲಕವಾಗಿ ನೀವು ಕೂಡ ನಿಮ್ಮ ಆಸೆಗಳನ್ನ ಈಡೇರಿಸ್ಕೊಳ್ಬಹುದು ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ ರೆಬೆಲ್ TV.